ನಮಸ್ಕಾರ ಎಲ್ರಿಗೂ, ನಾನು ಲಕ್ಷ್ಮಿ, ಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಎರಡು ರೀತಿಯ ಸಂಡಿಗೆ ರೆಸಿಪಿನ ಮಾಡ್ಕೊಳ್ಳೋಣ. ಈ ಒಂದು ಸಲ ಒಂದಿನ ಮಾಡಿ ಇಟ್ಕೊಂಡ್ರೆ ನೀವು ವರ್ಷ ಪೂರ್ತಿ ಇಟ್ಕೊಂಡು ತಿನ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ಟೈಮ್ ಮಾಡಿದ್ರೂ ಪರ್ಫೆಕ್ಟಾಗಿ ಬರುತ್ತೆ. ಈ ಚಿಕ್ಕ ಚಿಕ್ಕ ಸಂಡಿಗೆಗಳಂತೂ ತುಂಬ ಚೆನ್ನಾಗಿರುತ್ತೆ, ಗುಲಾಬಿ ಹೂವಿನ ಥರ. ಮಕ್ಕಳ ಡಬ್ಬಿಗೆ ಇಲ್ಲ ಮ ನೈಟ್ ಊಟಕ್ಕೆ ಅನ್ನ ರಸಂಗೆ ಹೇಳಿ ಮಾಡಿಸಿದ ರೆಸಿಪಿ ಇವು. ಈ ವಿಧಾನದಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಮಲ್ಲಿಗೆ ಹೂವಿನ ಥರ ಅರಳುತ್ತೆ ಸಂಡಿಗೆ, ಮತ್ತು ಕ್ರಿಸ್ಪಿಯಾಗಿರುತ್ತೆ, ಮತ್ತು ವರ್ಷ ಪೂರ್ತಿ ಇಟ್ಟರೂ ಹಾಳಾಗೋದಿಲ್ಲ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬೌಲಿಗೆ ಒಂದು ಕಪ್ ಆಗುವಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ ನಾನು ನಾನು ಇಲ್ಲಿ ಇಲ್ಲಿ ನೀವು ನಾರ್ಮಲ್ ಅಕ್ಕಿನಾದರೂ ತೊಗೋಬೋದು, ಆದರೆ ರೇಷನ್ ಅಕ್ಕಿಲಿಂದ ತುಂಬ ಚೆನ್ನಾಗಿ ಬರುತ್ತೆ ಸಂಡಿಗೆ. ಹಾಗೆ ಇದ್ರ ಜೊತೆಗೆ ನಾನು ಒಂದು ಕಾಲು ಕಪ್ ಆಗುವಷ್ಟು ಸಬ್ಬಕ್ಕಿನ ತೊಗೊತಾ ಇದ್ದೀನಿ. ಯಾವ ಕಪ್ಪಿಂದ ಅಕ್ಕಿ ತೊಗೊಂಡಿದ್ದೆ ಅಲ್ವಾ, ಅದೇ ಕಪ್ಪಿಂದ ಕಾಲು ಕಪ್ ಆಗುವಷ್ಟು ಸಬ್ಬಕ್ಕಿನ ಹಾಕ್ಕೊಂಡು ಒಂದು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡಬೇಕಾಗುತ್ತೆ. ಅಕ್ಕಿನ ನಾಲ್ಕೈದು ಸರಿ ಚೆನ್ನಾಗಿ ತೊಳೆಯೋದ್ರಿಂದ ಸಂಡಿಗೆಗಳು ಬೆಳ್ಳಗೆ ಕಲರು ಚೆನ್ನಾಗಿ ಬರುತ್ತೆ ನಿಮಗೆ. ಅಕ್ಕಿನ ತೊಳೆದಾದ್ಮೇಲೆ ಅದಕ್ಕೆ ಬೇಕಾದಷ್ಟು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಒಂದಿನ ರಾತ್ರಿ ಇಡೀ ನೆನೆಸ್ಬೇಕಾಗುತ್ತೆ. ನೀವು ಬೆಳಿಗ್ಗೆ ಸಂಡಿಗೆ ಮಾಡ್ತೀರಿ ಅಂತಂತಾದರೆ ರಾತ್ರಿಯೇ ಅಕ್ಕಿನ ಈ ಥರ ನೆನೆಸ್ಕೊಂಡು ಇಟ್ಕೋಬೇಕಾಗುತ್ತೆ. ನೋಡಿ, ರಾತ್ರಿ ಪೂರ್ತಿ ನಾನು ನೆನೆಸಿ ಇಟ್ಕೊಂಡಿದ್ದೀನಿ. ಸಬ್ಬಕ್ಕಿ ಅಕ್ಕಿ ಎಲ್ಲ ಎಷ್ಟು ಚೆನ್ನಾಗಾಗಿದೆ. ಇವಾಗನೂ ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಾದಮೇಲೆ ನೀರೆಲ್ಲ ಬಸಿದ್ಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಥರ ರುಬ್ಕೊಂಬರ್ಬೇಕು. ನಾನಿಲ್ಲಿ ರುಬ್ಬೋದಕ್ಕೆ ಒಂದು ಕಪ್ ಆಗುವಷ್ಟು ನೀರನ್ನು ಉಪಯೋಗಿಸ್ತಾ ಇದ್ದೀನಿ. ಯಾವ ಕಪ್ಪಿಂದ ಅಕ್ಕಿನ ಅಳತೆ ಮಾಡ್ಕೊಂಡಿದ್ವಲ್ಲ ಅದೇ ಕಪ್ಪಿಂದ ಅಳತೆ ಮಾಡಿಕೊಂಡು ನಾನು ನೀರನ್ನು ಮಿಕ್ಸಿಗೆ ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಥರ ರುಬ್ಕೊಂಬರ್ಬೇಕಾಗುತ್ತೆ. ನೋಡಿ, ಈ ಥರ ನೈಸಾಗಿ ಪೇಸ್ಟ್ ಆಗಿರಬೇಕು. ನೀವು ಈ ಥರ ರುಬ್ಕೊಂಡಾದಮೇಲೆ ನೀವು ಯಾವ ಪಾತ್ರೆಯಲ್ಲಿ ಸಂಡಿಗೆ ಮಾಡ್ತೀರಲ್ವ ಆ ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕಾಗುತ್ತೆ. ಆದಷ್ಟು ಸಂಡಿಗೆ ಮಾಡಬೇಕಾದಾಗ ಯಾವಾಗಲೂ ದಪ್ಪ ತಳದ ಪಾತ್ರೆನ ಉಪಯೋಗಿಸ್ಕೊಳ್ಳಿ. ಆವಾಗ ಸೀಯಲ್ಲ, ಬೇಗ ಕೆಳಗಡೆ ತಳ ಹಿಡಿಯಲ್ಲ. ಮತ್ತು ದೊಡ್ಡದಾದ ಪಾತ್ರೆನ ತಗೋಬೇಕಾಗುತ್ತೆ. ದಪ್ಪ ತಳದ್ದು ಮತ್ತು ದೊಡ್ಡದಾದ ಪಾತ್ರೆನ ತಗೋಬೇಕಾಗುತ್ತೆ. ನಾನೀಗ ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಒಂದು ಕಪ್ಪಲ್ಲಿ ಇಷ್ಟು ನೀರು ಮಿಕ್ಕಿದೆ, ಅದನ್ನು ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದು ಸಲ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳಿ ಗಂಟಿಲ್ದ ಹಾಗೆ. ಆಮೇಲೆ ಇದಕ್ಕೆ ಒಂದು ನಾಲ್ಕೂವರೆ ಕಪ್ ಆಗುವಷ್ಟು ನೀರನ್ನು ಹಾಕ್ಕೋಬೇಕಾಗುತ್ತೆ. ನಾವು ಯಾವ ಕಪ್ಪಿಂದ ಅಳತೆ ಮಾಡ್ಕೊಂಡಿದ್ವಲ್ಲ ಅಕ್ಕಿನ, ಅದೇ ಕಪ್ಪಿಂದ ನಾಲ್ಕೂವರೆ ಕಪ್ ಆಗುವಷ್ಟು ನೀರನ್ನು ಹಾಕ್ಕೋಬೇಕು. ನಾನು ಆಗಲೇ ಮಿಕ್ಸಿಗೆ ರುಬ್ಬೋದಕ್ಕೆ ಒಂದು ಕಪ್ ನೀರನ್ನು ಉಪಯೋಗಿಸಿದೆ, ಅದನ್ನು ಲೆಕ್ಕ ತೊಗೋಬೇಕು ನೀವು. ಈಗ ಮೂರುವರೆ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಟೋಟಲಾಗಿ ನಾವು ಇಲ್ಲಿ ನಾಲ್ಕೂವರೆ ಕಪ್ ಆಗುವಷ್ಟು ನೀರನ್ನು ಉಪಯೋಗಿಸ್ಕೊಂಡಿದ್ದೀವಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಸ್ಟವ್ ಮೇಲೆ ಇಟ್ಕೋಬೇಕು. ಮಿಕ್ಸ್ ಮಾಡ್ತಾ ಇರಬೇಕು. ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೊಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೋಬೇಕು. ಉಪ್ಪು ಜಾಸ್ತಿ ಹಿಡಿಯೋದಿಲ್ಲ ಸಂಡಿಗೆಗೆ ಎಲ್ಲ, ಸ್ವಲ್ಪ ಕಡಿಮೆನೇ ಹಿಡಿಯುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಆಯಿತು ಅಂದರೆ ಎಣ್ಣೆನಲ್ಲಿ ಕರೆದಾಗ ಇನ್ನೂ ಜಾಸ್ತಿನೇ ಆಗಿಬಿಡುತ್ತೆ. ನೀವು ಈ ಥರ ಮಿಕ್ಸ್ ಮಾಡ್ತಾ ಇದ್ದಾಗ ಒಂದು ಐದಾರು ನಿಮಿಷ ಆದಮೇಲೆ ನೋಡಿ ಮಿಶ್ರಣ ಎಲ್ಲ ಗಟ್ಟಿಯಾಗುತ್ತೆ, ಚೆನ್ನಾಗಿ ಮುದ್ದೆ ಥರ ಆಗುತ್ತೆ. ಹಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸಿಲ್ಲ ಅಂತಂದರೆ ಚಕ್ಲಿ ಮಾಡಿದಾಗ ಚಕ್ಲಿ ಮುರಿಯೋದು, ಇಲ್ಲ ಎಣ್ಣೆಯಲ್ಲಿ ಎಣ್ಣೆ ಹೀರ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತೆ. ಚೆನ್ನಾಗಿ ಬೇಯಿಸ್ಕೊಂಡ್ರೆ ಮಾತ್ರ ಎಲ್ಲೂ ಮುರಿಲಾರ್ದ ಹಾಗೆ ಚಕ್ಲಿ ಇವೆಲ್ಲ ಬರ್ತವೆ ಸಂಡಿಗೆ. ಈ ಇಷ್ಟು ಕುದ್ದಾದಮೇಲೆ ನೀವು ಸ್ವಲ್ಪ ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಈ ಥರ ಅರ್ಧ ಬೆಂದಾದಮೇಲೆ ಸಂಡಿಗೆ ಹಿಟ್ಟಿಗೆ ಹಸಿಮೆಣಸಿನ್ಕಾಯಿ ಮತ್ತು ಜೀರಿಗೆ ಅಥವಾ ಇಲ್ಲ ಏನಾದರೂ ಓಂಕಾಳು ಹಾಕೋದ್ರಿಂದ ಅದರ ಕಲರ್ ಬಿಟ್ಕೊಳ್ಳಲ್ಲ. ನೀವು ಮೊದಲೇ ಹಾಕಿಬಿಟ್ರೆ ಜೀರಿಗೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಲರೆಲ್ಲ ಮಿಕ್ಸಾಗಿ ಹೋಗ್ಬಿಡುತ್ತೆ, ಬೆಳ್ಳಗೆ ಬರೋದಿಲ್ಲ ಸಂಡಿಗೆಗಳು. ಅದಕ್ಕಾಗಿಯೇ ಒಂದು ಈ ಥರ ಮಾಡ್ಕೊಳ್ಳಿ. ನೋಡಿ, ಒಂದು ಐದರಿಂದ ಆರು ನಿಮಿಷದವರೆಗೂ ಸಣ್ಣ ಉರಿನಲ್ಲಿನೇ ಕಲಿಸ್ಕೊಂಡಿದ್ದೀನಿ. ಈಗ ಕೈನ ನೀರನ್ನ ಒದ್ದೆ ಮಾಡಿಕೊಂಡು ಮುಟ್ಬಿಟ್ಟು ನೋಡಬೇಕು, ಕೈಗೆ ಒಂಚೂರೂ ಅಂಟಬಾರ್ದು. ಹಿಂಗಾಗಿದೆ ಅಂದರೆ ಸಂಡಿಗೆ ಹಿಟ್ಟು ಬೆಂದಿದೆ ಅಂತ ಅರ್ಥ. ಈಗ ಇದನ್ನು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗ್ಬಿಡೋಣ. ಪೂರ್ತಿಯಾಗಿ ತಣ್ಣಗಾಗೋವರೆಗೂ ಏನೂ ಬೇಡ, ಸ್ವಲ್ಪ ತುಂಬ ಬಿಸಿ ಕಮ್ಮಿ ಆಗೋವರೆಗೂ ಬಿಟ್ಟರೆ ಸಾಕು. ಈ ಕೊನೆಯದಾಗಿ ನೀವು ಒಂದು ಅರ್ಧ ಚಮಚದಷ್ಟು ಓಂಕಾಳನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಆಯಿತು. ಸಂಡಿಗೆ ಹಿಟ್ಟು ಸಂಡಿಗೆ ಮಾಡೋದಕ್ಕೆ ರೆಡಿಯಾಗಿ ಹೋಗ್ಬಿಡುತ್ತೆ. ನಾನಿಲ್ಲಿ ಇವತ್ತು ಚಕ್ಲಿ ಒರಳಲ್ಲಿ ನಾನು ಸಂಡಿಗೆ ಮಾಡ್ತಾ ಇಲ್ಲ. ಕೇಕಿಗೆಲ್ಲ ಪೈಪಿಂಗ್ ಮಾಡ್ತೀವಲ್ವ, ಆ ಪೈಪಿಂಗ್ ಬ್ಯಾಗಿಂದ ನಾನು ಸಂಡಿಗೆ ಮಾಡ್ತಾಯಿದ್ದೀನಿ. ಆ ಒಂದು ಪೈಪಿಂಗ್ ಬ್ಯಾಗ್ ಕವರ್ನ ಈ ಥರ ತೊಗೊಂಡ್ಬಿಟ್ಟು ಸ್ವಲ್ಪ ನೀರೇ ನೀರನ್ನ ಒದ್ದೆ ಮಾಡಿಕೊಂಡು ಆಮೇಲೆ ಒಂದು ಗ್ಲಾಸಲ್ಲಿ ಇಟ್ಕೊಂಡು ಮಿಶ್ರಣನ ಹಾಕ್ಕೋಬೇಕು. ಚಕ್ಲಿ ಒಳಕಿನ ಈ ಥರ ಪೈಪಿಂಗ್ ಬ್ಯಾಗಲ್ಲಿ ಮಾಡ್ಕೊಳ್ಳೋದು ತುಂಬ ಈಸಿ. ಅಂದರೆ ಒಬ್ಬೊಬ್ಬರೇ ಇರ್ತಾರಲ್ವ, ಅಂಥವ್ರಿಗೆ ಇದು ಹೆಲ್ಪ್ ಆಗುತ್ತೆ, ಬೇಗನೆ ಆಗೋಗ್ಬಿಡುತ್ತೆ. ಚಕ್ಲಿ ಒರಳಲ್ಲಿ ಒನ್ ಎರಡು ಟೈಮ್ ಆಗೋದು, ಇದು ಇದರಲ್ಲಿ ಒನ್ ಟೈಮೇನೆ ಆಗೋಗ್ಬಿಡುತ್ತೆ. ನೋಡಿ, ಈ ಥರ ಎಲ್ಲ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ಕೊಂಡು ಕೋನ್ನ ಮೇಲೆ ಗಟ್ಟಿಯಾಗಿ ಹಿಂಗೆ ಸುತ್ತಬಿಟ್ಟು ಕೊನೆ ತುದಿನಲ್ಲಿ ನಿಮಗೆ ಮೀಡಿಯಮ್ಮಾಗಿ ಬರೋ ಥರ ಚಕ್ಲಿ ಹೋಳಿಗೆ ಎಷ್ಟು ಬೇಕಲ್ಲ ಅಷ್ಟು ಕಟ್ ಮಾಡಿಕೊಂಡು ಚಕ್ಲಿ ಹಾಕೋದೇನೆ. ನಾನಿಲ್ಲಿ ಸ್ವಲ್ಪ ಸಣ್ಣದಾಗಿಯೇ ಕಟ್ ಮಾಡಿದ್ದೀನಿ, ಸ್ವಲ್ಪ ತೆಳುವಾಗಿ ಬೇಕು ನನಗೆ, ಅದಕ್ಕಾಗಿ ತೆಳುವಾಗಿ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ದಪ್ಪ ಬೇಕು ಅಂದರೆ ದಪ್ಪ ಮಾಡ್ಕೊಳ್ಳಿ, ಇಲ್ಲ ತೆಳುವಾಗಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರ್ತವೆ, ಕೇಳಿದಾಗೆ ಹೆಂಗೆ ಕೇಳಿದ್ರೆ ಹಂಗೆ ಬರ್ತವೆ ಇವು. ಮತ್ತು ಕೈ ನೋವೂ ಬರಲ್ಲ, ತುಂಬ ಈಸಿಯಾಗಿ ಬೇಗನೆ ಮಾಡ್ಕೊಳ್ಬಿಡ್ಬೋದು, ಯಾರು ಬೇಕಾದರೂ ಮಾಡ್ಕೊಂಬಿಡ್ಬೋದು, ಬೇಗನೆ ಆಗೋಗುತ್ತೆ. ಸಂಡಿಗೆನ ನಾನು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕಿದ್ದೀನಿ. ನೀವು ಬೇಕು ಅಂದರೆ ಕಾಟನ್ ಕ್ಲಾತ್ ಮೇಲೆ ಹಾಕ್ಕೊಂಡು ಸಂಡಿಗೆನ ಒಣಗಿಸ್ಕೋಬೋದು. ಒಂದು ಎರಡು ದಿನ ಚೆನ್ನಾಗಿ ಒಣಗಿಸ್ಕೊಂಬಿಡ್ಬೇಕು. ಚೆನ್ನಾಗಿ ಒಣಗಿಸ್ಕೊಂಡ್ಮೇಲೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸಂಡಿಗೆ ಚೆನ್ನಾಗಿ ಒಣಗಿಲ್ಲ ಅಂದ್ರೂ ಹಾಳಾಗೋ ಚಾನ್ಸಸ್ ಇರುತ್ತೆ. ಈಗ ನಾನು ಈಗ ಇದನ್ನು ಅದೇ ಪೈಪಿಂಗ್ ಬ್ಯಾಗಿಂದನೇ ಗುಲಾಬಿ ಹೂವಿನ ಥರ ಸಂಡಿಗೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ದಪ್ಪವಾಗಿ ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ ನೀವು ಪೈಪಿಂಗ್ ಬ್ಯಾಗ್ ತುದಿನ. ಈ ಥರ ಸುಮ್ಮನೆ ಈ ಥರ ಹಾಕ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ತೆಗೆದ್ರೆ ಕ ಎಣ್ಣೆಯಲ್ಲಿ ಒಣಗಿದ ಮೇಲೆ ಎಣ್ಣೆಯಲ್ಲಿ ಕರೆದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಇದು ನೋಡೋಕ್ಕೆ ಹಿಂಗೆ ಕಾಣುತ್ತೆ ಇದು, ಆದರೆ ಎಣ್ಣೆಯಲ್ಲಿ ಕರೆದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಮಕ್ಕಳಿಗೆ ಫೇವ್ರೇಟ್ ಆಗುತ್ತೆ ಇದು. ಮತ್ತು ಈ ಥರ ಮೆಥಡಿಂದ ಬೇಗ ಬೇಗನೆ ಮಾಡ್ಕೊಳ್ಬೋದು ನೀವು. ಎಲ್ಲ ಸಂಡಿಗೆಯನ್ನು ಮಾಡ್ಕೊಂಡಾದಮೇಲೆ ಸ್ವಲ್ಪ ಎರಡು ಮೂರು ದಿನ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಕೊಂಬಿಡಿ. ನೋಡಿ, ಒಂದು ದಿನಕ್ಕೇ ಒಂದು ದಿನ ಸಂಜೆಗೆ ತೋರಿಸ್ತಾ ಇದ್ದೀನಿ ನಾನು. ಚಕ್ಲಿ ಸಂಡಿಗೆ ಎಷ್ಟು ಚೆನ್ನಾಗಿ ಒಣಗ್ಕೊಂಡಿದೆ. ಮತ್ತು ಇದು ರೋಸ್ ಸಂಡಿಗೆನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇನ್ನು ಎರಡು ದಿನ ಒಣಗ್ಕೋಬೇಕು. ಇದು ಎರಡು ದಿನ ಸನ್ ಡ್ರೈ ಆಗಿರೋದನ್ನು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಒಣಗ್ಕೊಂಡಿದೆ. ಒಂದು ಕಪ್ಪಲ್ಲೇ ನಮಗೆ ಪುಟ್ಟಿ ತುಂಬ ಸಂಡಿಗೆ ಸಿಕ್ಕಿದೆ. ಇದು ಅಷ್ಟೇ ಒಂದು ಪ್ಲೇಟ್ ಫುಲ್ ಆಗುವಷ್ಟು ಸಿಕ್ಕಿದೆ. ಒಂದು ಕಪ್ಪಲ್ಲೇ ಇಷ್ಟೊಂದು ಸಂಡಿಗೆಗಳನ್ನು ನಾವು ಮನೆಯಲ್ಲಿನೇ ಮಾಡ್ಕೋಬೋದು. ಈಗ ಇದನ್ನು ಎಣ್ಣೆಯಲ್ಲಿ ಕರೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾದಾದ್ಮೇಲೆ ಸಂಡಿಗೆನ ಫ್ರೈ ಮಾಡ್ಕೊಳ್ಳಿ. ಈ ಎಣ್ಣೆ ಕಾದಿಲ್ಲ ಅಂದರೆ ಎಣ್ಣೆ ಹಿಡಿತವೆ ಮುಂಚೆನೇ ಹಾಕಿದರೆ. ನೋಡಿ, ಮಲ್ಲಿಗೆ ಹೂವಿನ ಥರ ಅರಳ್ತಾ ಇದೆ. ಹೊರಗಡೆ ಸ್ಟೋರಲ್ಲಿ ತರೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿಯಾಗಿ ಮಾಡ್ಕೊಂಡು ತಿನ್ಕೋಬೋದು. ನೋಡಿ, ಈ ಥರ ರೋಸು ಶೇಪಲ್ಲಿ ಇರೋದನ್ನು ಕರಿತಾ ಇದ್ದೀನಿ ನಾನು. ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ, ನೋಡಿದರೆ ರೋಸ್ ಹೂವನೇ ಥರನೇ ಕಾಣಿಸುತ್ತೆ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಇದು. ಮತ್ತು ಕ್ರಿಸ್ಪಿಯಾಗಿ ಮತ್ತು ಹಗೂರವಾಗಿರ್ತವೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಲಕ್ಷ್ಮಿ, ಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸಬ್ಬಕ್ಕಿಯ ಮಣಿ ಸಂಡಿಗೆನ ಮಾಡೋಣ. ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೋ ತಿನ್ನೋದಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ, ಮತ್ತು ಮಾಡೋದೂ ಅಷ್ಟೇ ಸುಲಭ. ಇದನ್ನು ಕೂಡ ನಾವು ಒಂದು ವರ್ಷ ಆಗುವವರೆಗೂ ಇಟ್ಕೊಂಡು ತಿನ್ಕೋಬೋದು. ಇದನ್ನು ನಾವು ಸೂಪರ್ ಮಾರ್ಕೆಟ್ಗಳಲ್ಲಿ ತಂದು ಎಣ್ಣೆಯಲ್ಲಿ ಕರೆದ್ಬಿಟ್ಟು ತಿನ್ಕೊಳ್ಳೋದೇ ಜಾಸ್ತಿ, ಮನೆಯಲ್ಲಿ ಮಾಡೋದು ಕಡಿಮೆ. ಇದು ಅಷ್ಟು ಪರ್ಫೆಕ್ಟಾಗಿ ಬರಲ್ಲ ಅಂತ. ಆದರೆ ಈ ಮೆಥಡಲ್ಲಿ ಒನ್ ಟೈಮ್ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ. ಅರಳು ಅರಳಾಗಿ ಮಣಿ ಮಣಿಯಾಗಿ ಸಬ್ಬಕ್ಕಿ ಅರಳುತ್ತೆ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಬ್ಬಕ್ಕಿನ ತೊಗೊಂಡಿದ್ದೀನಿ. ನಾನಿಲ್ಲಿ ಚಿಕ್ಕ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ದೊಡ್ಡ ದೊಡ್ಡದನ್ನು ತೊಗೋಬೋದು. ಇದು ನೈಲಾನ್ ಸಬ್ಬಕ್ಕಿ ಅಲ್ಲ, ದೊಡ್ಡ ಸಬ್ಬಕ್ಕಿ ಥರನೇ ಚಿಕ್ಕ ಸಬ್ಬಕ್ಕಿನೂ ಬರುತ್ತೆ. ಆ ಥರ ಸಬ್ಬಕ್ಕಿನ ನಾನು ತೊಗೊಂಡಿದ್ದೀನಿ. ನೈಲಾನ್ ಸಬ್ಬಕ್ಕಿ ಅದು ಬೇಗ ನೆನೆಯಲ್ಲ, ಈ ರೆಸಿಪಿಗೆ ಅದಷ್ಟು ಸೂಟ್ ಆಗಲ್ಲ, ಅದಕ್ಕೋಸ್ಕರ ಕೇಳಿಬಿಟ್ಟು ತಗೊಳ್ಳಿ. ಸಬ್ಬಕ್ಕಿನ ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಒಂದು ಕಪ್ ಸಬ್ಬಕ್ಕಿಗೆ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಒಂದು ಎರಡರಿಂದ ಮೂರು ಗಂಟೆನಾದರೂ ನೆನೆಸ್ಬಿಟ್ಟು ಇಟ್ಕೋಬೇಕಾಗುತ್ತೆ. ನೀವು ಮಧ್ಯಾಹ್ನಕ್ಕೆ ಮಾಡ್ತೀರಾ ಅಂದರೆ ಬೆಳಿಗ್ಗೆನೇ ನೆನೆಸ್ಬಿಟ್ಟು ಇಟ್ಕೊಂಡ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ನಿಮಗೆ ಕರೆಕ್ಟಾಗಿ ನೆಂದಿರುತ್ತೆ ಸಬ್ಬಕ್ಕಿ. ನೋಡಿ, ನಾನು ಮೂರು ತಾಸು ಆದಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ ಸಬ್ಬಕ್ಕಿ ಎಷ್ಟು ಚೆನ್ನಾಗಿ ಅರಳಿದೆ. ಅರಳ್ಬಿಟ್ಟು ಬಿಡಿ ಬಿಡಿಯಾಗಿ ಚೆನ್ನಾಗಿ ಆಗಿದೆ. ಕೈಯಲ್ಲಿ ತೊಗೊಂಡು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಕೈಯಲ್ಲಿ ತೊಗೊಂಡು ಈ ಥರ ತೋರಿಸ್ದಾಗ ನಿಮಗೆ ಲೈಟಾಗಿ ಸ್ವಲ್ಪ ಈ ಥರ ಸ್ಮ್ಯಾಶ್ ಆದರೆ ಸಾಕು, ಪೌಡ್ರ್ ಥರ. ಇಷ್ಟಾದರೆ ನಮ್ಮ ರೆಸಿಪಿಗೆ ಕರೆಕ್ಟಾಗಿ ಆಗುತ್ತೆ. ಈ ನೆಂದಿರೋ ಸಬ್ಬಕ್ಕಿಗೆ ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ಕೋಬೇಕು. ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಿಡಿಯುತ್ತೆ. ಜಾಸ್ತಿ ಎಲ್ಲ ಉಪ್ಪು ಹಾಕೊಳ್ಳೋಕೆ ಹೋಗಬೇಡಿ, ಅಂದರೆ ಸಂಡಿಗೆಗೆಲ್ಲ ಜಾಸ್ತಿ ಉಪ್ಪು ಹಿಡಿಯಲ್ಲ. ಇದನ್ನು ಮೂರು ಪೋರ್ಷನ್ಸ್ ಆಗಿ ನಾನು ಸಪ್ರೇಟಾಗಿ ಒಂದೊಂದು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಹಾಗೆ ಮತ್ತು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಬೌಲಿಗೆ ಒಂದು ಅರ್ಧ ಚಮಚ ಆಗುವಷ್ಟು ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಂಡು ಕ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಒಂದೊಂದು ಡಿಫ್ರೆಂಟ್ ಫ್ಲೇವರು ಚೆನ್ನಾಗಿರುತ್ತೆ. ಒಂದೇ ಥರ ಸಂಡಿಗೆ ಮಾಡ್ಕೊಳ್ಳೋ ಬದಲು ಈ ಥರ ಫ್ಲೇವರ್ ಬೇರೆ ಬೇರೆ ಮಾಡ್ಕೊಂಡು ಮಾಡಿಕೊಂಡ್ರೆ ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ಇನ್ನೊಂದು ಪೋರ್ಷನ್ಸ್ನ ನಾನು ಅದೇ ಥರನೇ ಬಿಟ್ಕೊತಾ ಇದ್ದೀನಿ ಪ್ಲೇನಾಗಿ ಮಾಡ್ಕೊಳ್ಳೋದಕ್ಕೆ. ಇವೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಾದಮೇಲೆ ಒಂದು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ಒಂದು ಇಡ್ಲಿ ಪಾತ್ರೆಗೆ ಸ್ಟೀಮ್ ಮಾಡೋದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಕು ನೀರು ಕುದಿಯೋಕ್ಕೆ ಇಟ್ಬಿಡೋಣ. ನೀರು ಕುದಿಯೋಷ್ಟೊತ್ತಿಗೆ ಇಡ್ಲಿ ಪಾತ್ರೆಗೆ ಸಬ್ಬಕ್ಕಿನ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಇಡ್ಲಿ ಪಾತ್ರೆಗೆ ಲೈಟಾಗಿ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಬೇಕಾಗುತ್ತೆ, ಜಾಸ್ತಿ ಬೇಡ, ಒಂದೊಂದು ಡ್ರಾಪಲ್ಲೇ ಹಚ್ಕೊಂಡು ನಾಲ್ಕಕ್ಕೆ ಕವರ್ ಮಾಡಿಕೊಂಡ್ರೆ ಸಾಕು. ಈಗ ನಾವು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಸಬ್ಬಕ್ಕಿ ಮಿಕ್ಸ್ನ ಒಂದೊಂದೇ ಸ್ಪೂನು ಅಥವಾ ಇಲ್ಲ ಮುಕ್ಕಾಲು ಟೀ ಸ್ಪೂನ್ ಆಗುವಷ್ಟು ಹಾಕ್ಕೋಬೇಕು. ಎಲ್ಲ ಪ್ಲೇಟ್ಗೂ ಹಾಕ್ಕೊಂಡಾದಮೇಲೆ ಅದು ಒಂದೊಂದು ಇಡ್ಲಿ ಇದಕ್ಕೂ ಲೆವೆಲ್ಲಾಗಿ ಆಗೋ ಥರ ಮಾಡ್ಕೋಬೇಕು. ಯಾಕೆಂದರೆ ಇದು ದಪ್ಪ ದಪ್ಪ ಆಗಿದ್ರೆ ಚೆನ್ನಾಗಿರಲ್ಲ, ಲೇಯರ್ ಥರ ಆಗಿದ್ರೆ ತೆಳ್ಳಗೆ ಚೆನ್ನಾಗಿ ಬರುತ್ತೆ ಅರಳರಳಾಗಿ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳಿ ಎಲ್ಲ ಲೆವೆಲ್ಲಾಗಿ. ನೀವು ಕೈ ಬದಲು ಸ್ಪೂನಿಂದನೂ ಮಾಡ್ಕೋಬೋದು. ಸ್ಪೂನಿಂದ ಫ್ಲ್ಯಾಟ್ ಮಾಡ್ಕೊತ ಹೋದರೆ ಚೆನ್ನಾಗಿ ಬರುತ್ತೆ. ಇದೇ ಥರನೇ ನಾವು ಎರಡೂ ಫ್ಲೇವರ್ನ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಬೇರೆ ಪ್ಲೇಟ್ಸಿಗೆಲ್ಲ ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ ನಾನು. ಈಗ ಇಡ್ಲಿ ಸ್ಟ್ಯಾಂಡಿಗೆ ಹಾಕ್ಬಿಟ್ಟು ಸ್ಟೀಮ್ ಮಾಡ್ಕೋಬೇಕಾಗತ್ತೆ. ಇದು ಕೇವಲ ಒಂದು ಐದು ನಿಮಿಷದಲ್ಲೇ ಬೇಗ ಸ್ಟೀಮ್ ಆಗೋಗ್ಬಿಡುತ್ತೆ. ಜಾಸ್ತಿ ಹೊತ್ತು ಬೇಯಿಸ್ ಅವಶ್ಯಕತೆ ಏನೂ ಇಲ್ಲ. ನೀವು ಇಡ್ಲಿ ಪಾತ್ರೆ ಬದಲಿಗೆ ಒಂದು ದೊಡ್ಡದಾದ ಬೌಲಲ್ಲಿ ನೀರನ್ನ ಕಾಸ್ಬಿಟ್ಟು ಒಂದು ಪ್ಲೇಟಲ್ಲೆಲ್ಲ ಹಾಕಿಟ್ಕೊಂಡು ಸ್ಟೀಮ್ ಮಾಡಿಕೊಂಡ್ರೂ ನಡೆಯುತ್ತೆ. ಹಿಂಗೆ ಕುದೀತಾ ಇರೋ ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಸ್ಟ್ಯಾಂಡನ್ನ ಇಟ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಚೆನ್ನಾಗಿ ಐದು ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ, ಐದು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ. ಸಬ್ಬಕ್ಕಿ ಎಲ್ಲ ಟ್ರಾನ್ಸ್ಪರೆಂಟಾಗಿದೆ. ಈ ಥರ ಆಗಿದ್ದರೆ ನಿಮಗೆ ಸಬ್ಬಕ್ಕಿ ಎಲ್ಲ ಬೆಂದಿದೆ ಅಂತ ಅರ್ಥ. ಈ ಸ್ಟೇಜಲ್ಲಿ ನೀವು ಸ್ಟ್ಯಾಂಡನ್ನ ಹೊರಗಡೆ ತಕ್ಕೋಬೇಕು. ಹೊರಗಡೆ ತೆಗೆದಾದ್ಮೇಲೆ ಒಂದು ಎರಡು ಮೂರು ನಿಮಿಷ ಹಾಗೆ ಬಿಡಿ. ಹಾಗೆ ಬಿಟ್ಟಾದಮೇಲೆ ಡಿಮೋಲ್ಡ್ ಮಾಡಿ ಒಂದು ಫ್ಲ್ಯಾಟ್ ಸ್ಪ್ಯಾಚುಲ ತೊಗೊಂಡ್ಬಿಟ್ಟು ರಿಮೂವ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಬರ್ತದೆ, ತುಂಬ ಸುಲಭವಾಗಿ ಬರುತ್ತೆ, ಏನು ಕಷ್ಟ ಏನು ಆಗೋದಿಲ್ಲ ಇದು. ನೋಡಿ, ಸ್ವಲ್ಪ ಎಣ್ಣೆ ಹಚ್ಚಿರೋದ್ರಿಂದ ತುಂಬ ಈಸಿಯಾಗಿಯೇ ಬಿಟ್ಕೊಳ್ಳುತ್ತೆ. ಈಗ ಇದನ್ನು ನೀವು ಒಂದು ಬಿಳಿ ಕಾಟನ್ ಬಟ್ಟೆಗಾದರೂ ಹಾಕ್ಕೋಬೋದು, ಇಲ್ಲ ಪ್ಲಾಸ್ಟಿಕ್ ಕವರ್ ಮೇಲಾದರೂ ಹಾಕ್ಕೋಬೋದು. ಮನೆಯಲ್ಲೇ ಆರಿಬಿಟ್ಟು ಫ್ಯಾನ್ ಗಾಳಿಗೆ ಇಟ್ಕೊಂಡ್ರೂ ಆರಿಬಿಡುತ್ತೆ. ಒಂದು ಎರಡು ಮೂರು ದಿನ ಆಗೋಷ್ಟೊತ್ತಿಗೆ ಒಣಗ್ಕೊಳ್ಳುತ್ತೆ. ಇಲ್ಲ ನೀವು ಮೇಲೆ ಬಿಸಿಲಲ್ಲಿ ಇಡ್ತೀರಾ ಅಂದರೆ ಮೇಲೆ ಬಿಸಿಲಿಗೂ ಇಟ್ಕೋಬೋದು. ಒಂದು ಟೂ ಡೇಸಲ್ಲೇ ಒಣ್ಕೊಂಡ್ಬಿಡುತ್ತೆ ಬಿಸಿಲಿಗೆ. ನಾನು ಫಸ್ಟ್ ಡೇ ಮನೆಯಲ್ಲೇ ಆರಿ ಇಟ್ಕೊಂಡಿದ್ದೆ, ಸೆಕೆಂಡ್ ಡೇ ಬಿಸಿಲಿಗೆ ಟೂ ಡೇಸ್ ಒಣಗಿಸ್ಕೊಂಡಿದ್ದೀನಿ. ನೋಡಿ, ನಾನು ತ್ರೀ ಡೇಸ್ ಆದಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ. ಸಬ್ಬಕ್ಕಿ ಸಂಡಿಗೆ ತುಂಬ ಚೆನ್ನಾಗಿ ಒಣಗ್ಕೊಂಡು ನೋಡಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇಷ್ಟು ಒಣಗ್ಕೊಂಡ್ರೆ ಗಲಗಲ ಅಂತ ಒಣ ಸೌಂಡ್ ಬರಬೇಕು ನಿಮಗೆ ಸಂಡಿಗೆನ ನಾವು ಮುಟ್ಟಬೇಕಾದಾಗ. ಆ ಥರ ಸೌಂಡ್ ಇದ್ದರೆ ಮಾತ್ರ ನಿಮಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕಾಗುತ್ತೆ. ಈಗ ಇದನ್ನು ಎಣ್ಣೆಯಲ್ಲಿ ಕರೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಎಣ್ಣೆ ಮೀಡಿಯಮ್ ಟು ಹೈ ಫ್ಲೇಮಲ್ಲೇ ಚೆನ್ನಾಗಿ ಬಿಸಿಯಾಗಿರಬೇಕು. ಈ ಆಗಿದ್ದಾಗ ಮಾತ್ರ ಚೆನ್ನಾಗಿ ಅರಳುತ್ತೆ ಸಬ್ಬಕ್ಕಿ. ಎಣ್ಣೆ ಬಿಸಿಯಾಗಿಲ್ಲ ಅಂದಾಗ ನೀವು ಸಬ್ ಸಂಡಿಗೆನ ಹಾಕಿದರೆ ಎಣ್ಣೆ ಏರ್ಕೊತವೆ, ಅದೊಂದು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ. ಮತ್ತು ಸಬ್ಬಕ್ಕಿನೂ ಎಣ್ಣೆಯಲ್ಲಿ ಅರಳೋದಿಲ್ಲ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬರ್ತಾ ಇದೆ. ಎಲ್ಲ ಫ್ಲೇವರ್ದು ನಾನು ಒಂದೊಂದಾಗಿ ಫ್ರೈ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಎಲ್ಲ ಫ್ಲೇವರು ಚೆನ್ನಾಗಿತ್ತು. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.